ಕಾಯ್ತಾ ಇದೀರಾ ಅಂತ ನಮ್ಮ ಚಂದನ ಮನದ ಭಾಷಾ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ನಾವು ಈಗಾಗಲೇ ಹಾಗೆ ಇಷ್ಟು ಬಿಸಿ ಕೊಟ್ಟ ಮೇಲೆ ಆ ಮಾತಿಗೆ ಯಾವತ್ತು ತಪ್ಪೋದಿಲ್ಲ ಇವತ್ತು ಕಾರ್ತಿಕ್ ಗೆ ಸಪೋರ್ಟ್ ಮಾಡೋದಕ್ಕೆ ಈ ಚಿತ್ರತಂಡಕ್ಕೆ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀರಾ ಹೇಗೋ ಇಂಟ್ರೊಡಕ್ಷನ್ ನಮಸ್ಕಾರ ಫಸ್ಟ್ ಟೈಮ್ ನಾನು ಈ ಥರ ಇಷ್ಟೊಂದು ದುಡ್ಡು ಜಾಸ್ತಿ ಇದೆ ಒಳ್ಳೇದಾಗಲಿ ಕಾರ್ತಿಕಿಗೆ ಆ್ಯಂಡ್ ನನಗೆ ಈ ಸ್ಕ್ರೀನಲ್ಲಿ ನೀವು ಹಾಕಿರೋದು ನೋಡಿದಾಗ ಒಂದು ಖುಷಿಯಾಗಿದ್ದು ನನಗೆ ಒಬ್ಬರು ಒಳ್ಳೆ ಕಲಾವಿದರು ಸಿಕ್ಕಿದ್ರು ಗಿರಿ ನಿಮ್ಗೆಲ್ಲರಿಗಿನ್ನ ಚೆನ್ನಾಗಿ ಮಾಡಿ ನೀವು ಒಂಥರ ಅಲ್ಲಿ ಕುತ್ಕೊಂಡು ನೋಡ್ತಾ ಇದ್ರೆ ಒಂಥರ ಪಾಲಿಶ್ಟ್ ಯೋಗರಾಜ್ ಭಟ್ ಅಲ್ಲ ಡಿಫ್ರೆನ್ಸ್ ಏನಂದರೆ ಯೋಗರಾಜ್ ಭಟ್ ಏನು ಮಾತಾಡ್ತಾರ ಅರ್ಥ ಆಗಲ್ಲ ಅಷ್ಟೇ ಡಿಫ್ರೆನ್ಸ್ ಇದೆ ಆ್ಯಂಡ್ ನಿಮ್ಮದು ಆ್ಯಕ್ಚುಲಿ ಸ್ವಲ್ಪ ಹಾಗೆ ಇದ್ದೀರಾ ಸರ್ ಎಲ್ಲರೂ ಎಲ್ಲ ವಿಚಾರದಲ್ಲೂ ಸೊ ಏನಕ್ಕೆ ಹೇಳಿದ್ರೆ ಅಂದರೆ ಬಿಕಾಸ್ ಬಟ್ರು ನಮ್ಮ ಮನೆಯವರು ನನಗೆ ಭಾಳ ಆಪ್ತರು ಆ್ಯಂಡ್ ಒಟ್ಟೊಟ್ಟಿಗೆ ಬೆಳೆದು ಒಂದು ದೊಡ್ಡ ಸರ್ ಆ ವಿಷಯ ಆಲ್ ದ ಬೆಸ್ಟ್ ಆ್ಯಂಡ್ ಒಂದು ನನಗೆ ನೀವು ಮೋಷನ್ ಪೋಸ್ಟ್ ಮಾಡಿದ ರೀತಿ ಅರ್ಥ ಇಷ್ಟು ತುಂಬ ಇಷ್ಟ ಆಯಿತು ಯಾಕಂದರೆ ಮೋಷನ್ ಪೋಸ್ಟರ್ ಅಂದರೆ ಸ್ಮಾಲಿ ನಾರ್ಮಲಿ ಒಂದು ಮೋಷನ್ ಅಷ್ಟೇ ಐವತ್ತು ಸಾಲ ಅಲ್ಲಾಡ್ತಾರೆ ಅಂತ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ ತುಂಬ ಡೀಪಾಗಿ ಹೋಗಿದ್ದೀರಿ ಆ್ಯಂಡ್ ದಟ್ ಓನ್ಲಿ ಶೋಸ್ ದ ಪ್ಯಾಷನ್ ಆಫ್ ಯೂ ಸರ್ ಸೊ ಬಟ್ ಆದರೂ ಸ್ವಲ್ಪ ಹತ್ತು ಗಂಟೆಯಲ್ಲಿ ಇಟ್ಕೊಳ್ಳಿ ಗಂಟೆಲಿಟ್ಕೊಳ್ಳಿದ್ವ ಇಷ್ಟೊಂದು ಸಿನಿಮಾಗೆ ಆಗಲಿ ಸಿ ಆ ಹರ್ಡ್ ಅ ಲಾಟ್ ಗುರುವ್ರ ಬಗ್ಗೆ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂದರೆ ಗುರುವ್ರ ಬಗ್ಗೆ ತುಂಬ ಕೇಳಿದ್ದೀನಿ ಪರ್ಸನಲ್ ಆಗಿ ಅವಳು ನನಗೆ ಪರಿಚಯಿಸ್ತಾರಲ್ಲ ತುಂಬ ಅವರೊಟ್ಟಿಗೆ ಕಾಲ ಕೊಡೋದಿಲ್ಲ ಬಟ್ ಐ ಹ್ಯಾವ್ ಅ ಲಾಡ್ ಆಫ್ ರೆಸ್ಪೆಕ್ಟ್ ಫಾರ್ ವಾಟ್ ಇಂಡರ್ಸ್ ಆ್ಯಂಡ್ ಐಮ್ ವೆರಿ ಹ್ಯಾಪಿಯನ್ ಅವ್ರು ಒಟ್ಟು ವಿಷ ಗಿರಿಯವ್ರಿಗೆ ನೀವು ಮಾತಲ್ಲಿ ನೀವು ತೆಗಿತಾ ಇರೋ ಶೈಕ್ಲಲ್ಲಿ ಮೈತ್ ಬೇಕಪ್ಪ ದಯವಿಟ್ಟು ಕುತ್ಕೊಂಡ್ಬಿಡಿ ಗಲಾಟೆ ಮಾಡ್ಬಿಡಿ ದಯವಿಟ್ಟು ಇದು ನೀವ್ ಗಲಾಟೆ ಮಾಡಿಸ್ತಾರಿಯವರು ಒಂದು ನನಗೆ ಇಷ್ಟ ಆಗಿದ್ದು ನಿಮ್ಮ ಕ್ಲಾರಿಟಿ ಸರ್ ವಾಟ್ ಎವರ್ ಅಟೆಂಡ್ ಅನ್ ನಮಗೆ ಇಲ್ಲಿ ಕತೆ ಅಂತೂ ಅರ್ಥ ಆಗಲ್ಲ ಬಟ್ ನಿಮಗೆ ವಿಪರೀತವಾದಂತ ಕ್ಲಾರಿಟಿ ಇದೆ ಅಂತ ನನಗೆ ಅರ್ಥ ಒಬ್ಬ ನಿರ್ದೇಶಕನಿಗೆ ಕ್ಲಾರಿಟಿ ಇದ್ರೆ ಅಲ್ಲಿ ನಿರ್ಮಾಪಕ ಅರ್ಧ ಗೆದ್ದ ಇವ್ರು ಇನ್ನೂ ಚೆನ್ನಾಗಿ ಮಾಡಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಗೆದ್ರು

ಬಿಗ್ ಬಾಸ್ ಗೆಲ್ಲಬೇಕಂದ್ರೆ ಅದು ಸಾಧಾರಣ ಅಲ್ಲ ಕೆಲ ಕಷ್ಟದ ಕೆಲಸ ಯಾಕಂದರೆ ಅದು ನಟನೆ ಅಲ್ಲ ಸತ್ಯಾಗಲ್ಲ ಅವೆರಡರ ಮಧ್ಯದಲ್ಲಿ ಒಂದು ಹತ್ತಿ ಇರುತ್ತೆ ಜೀವನ ಕ್ಯಾಮ್ರಾ ಇದೆ ಅಂತ ಗೊತ್ತಿದ್ದು ಹೋಗ್ತಾ ಹೋಗ್ತಾ ಮರ್ತು ಹೋಗುತ್ತೆ ಜೀವನ ಹೊರಗಡೆ ಇದೆ ಅಂತ ಗೊತ್ತು ಗೊತ್ತು ಹೊರ ಒಳಗಡೆಗೂ ಸಹ ಜೀವನ ರೂಪಿಸ್ಕೋತಾರೆ ಹೊರಗಡೆ ಮರ್ತು ಹೋಗ್ತಾರೆ ಇರೋರು ಒಳಗಡೆ ಅವರ ಕುಟುಂಬ ಆಗಿ ಹೋಗ್ತಾರೆ ಅಂದಮೇಲೆ ಬಹಳ ಕಷ್ಟ ಆಗಿರೋದು ಅಂಥದ್ರಲ್ಲಿ ಗೆಲ್ಲೋದಿದೆಯಲ್ಲ ಬಹಳ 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 ಕಷ್ಟ ಅದರಲ್ಲೂ ಇವರಿಗೆ ಇದ್ದಿದ್ದ ಕಾಂಪಿಟೇಟರ್ಸು ಅವ್ರಿಗೆ ಗೊತ್ತು ಬಾತ್ರೂಮಲ್ಲಿ ಸ್ನಾನ ಕಳೀತಾ ಇದ್ದರು ಏನು ಕಾರ್ತಿಕ್ ಬಟ್ ಆಲ್ಸೆ ಡೆನ್ ಒಬ್ಬ ಗೆಲ್ಲೋದು ಬೇರೆ ವಿಚಾರ ಸರ್ ಗೆದ್ದು ಬಂದ ಮೇಲೆ ಎಷ್ಟೋ ಜನಕ್ಕೆ ಭವಿಷ್ಯನ ತುಂಬ ಚೆನ್ನಾಗಿ ರೂಪಿಸ್ಕೊಳಕಾಗಿಲ್ಲ ಬಿಗ್ ಬಾಸ್ ವೇದಿಕೆ ಅನ್ನೋದು ಏನಿದೆ ಅದೊಂದು ಬಹಳ ಚೆನ್ನಾಗಿ ರೂಪಿಸ್ಕೊಡುತ್ತೆ ಕೊಡುತ್ತೆ ಪ್ರತಿಯೊಬ್ಬರಿಗೂ ಅಲ್ಲಿ ಇರೋಂಥ ಪ್ರತಿಯೊಬ್ಬರು ಬರೀ ವಿನ್ನರಿಗೆ ಮಾತ್ರ ಅಲ್ಲ ಪ್ರತಿಯೊರು ಪ್ರತಿಯೊಬ್ಬರಿಗೂ ಅದು ಅವ್ರದ್ದು ಆದಂಥ ಒಂದು ಹಣ್ಣಿದೆ ಮರ ಸಿಕ್ಕಲಿಲ್ಲ ಅಂದರೆ ಬಟ್ ಅಂಥದ್ರಲ್ಲಿ ಗೆದ್ದವರು ಭಾಳ ಕಮ್ಮಿ ನನಗೆ ಅನಿಸುತ್ತೆ ಕೆಲವು ಟೈಮ್ ನೋಡ್ಕೊಂಡು ಅನಿಸ್ಕೊತಾ ಇರ್ತೀನಿ ಅನ್ನಕೊಳ್ತಾ ಇರ್ತೀನಿ ನಾನು ಅಂದರೆ ಚೆನ್ನಾಗಿತ್ತಲ್ಲ ಇಷ್ಟು ಕ್ರೇಜ್ ಇದೆ ಹೀಗಿದೆ ಯಾಕೆ ರೂಪಿಸ್ಕೊಡ್ಲಿಲ್ಲ ಅಂತ ಇದು ನಾನು ಹೇಳ್ತಾ ಇರೋದು ಫಸ್ಟ್ ಸೀಸನಿಂದ ನೋಡ್ಕೊಂಡು ಬರ್ತಾ ಇರೋದು ನಾನು ಅಂಥದ್ರಲ್ಲಿ ಐ ಥಿಂಕ್ ಕಾರ್ತಿಕ್ ತಿಂಕ್ ಹ್ಯಾಸ್ ಮೀನ್ ಸ್ಮಾರ್ಟ್ ಐ ವಿಲ್ ನಾಟ್ ಸೇ ಲಕ್ಕಿ ಹಿಜ್ ಮೀನ್ ಸ್ಮಾರ್ಟ್ ದಟ್ ಇಸ್ ಮೈ ಫಸ್ಟ್ ಆಫ್ ಆಲ್ ಗೆದ್ದರೂರು ಅಂಥದ್ರಲ್ಲಿ ಎಲ್ಲಿ ಎರಡನೇದು ಏನಾಗುತ್ತೆ ಕರೆಕ್ಟ್ ಟೈಮಿಗೆ ಕರೆಕ್ಟ್ ಜಾಗದಲ್ಲಿರಬೇಕು ಅಂತ ಹೇಳ್ತಾರೆ ಅಂಥದ್ರಲ್ಲಿ ಐ ಗೆಸ್ ಯು ಆರ್ ದ ರೈಟ್ ಸ್ಪಾಟ್ ಬಿಕಾಸ್ ನನಗೆ ಇವತ್ತಿನ ವೇದಿಕೆ ಮೇಲೆ ನಿತ್ಕೊಂಡು ತುಂಬ ಅಷ್ಟು ಹೇಳೋಕ್ಕಾಗಲ್ಲ ಕರ್ತಿಕ್ ಬಟ್ ಒಂದಿಷ್ಟು ಪ್ಯಾಷನೆಟ್ ಜನಗಳ ಕೈ ಇರ್ತೀರ ಅಂತ ಹೇಳ್ಬೋಲ್ಲ ಅಷ್ಟೊಂದು ಹೇಳ್ಬೋಲ್ಲ ನಾನು ಸೊ ಇದ್ರ ಮೇಲೆ ಪ್ರಶ್ನೆಗಳು ಮಾಡಿ ಒಳ್ಳೇದು ಆ ಪ್ರಶ್ನೆಗಳಿಂದ ಕಲೀರಿ ಹೇಳ್ಕೊಡೋಕೆ ಹೋಗಿ ಬಟ್ ಗೋಡಂ ಸಿಂಗ್ ಇಸ್ ಹಾರ್ಡ್ ವರ್ಕಿಗೆ ಏನಂತೀರಿ ಆಲ್ಟರ್ನೇಟಿವ್ ಇಲ್ಲ ಪುಟಿಂಗ್ ಯೋರ್ ಬೆಸ್ಟ್ ಬಿಕಾಸ್ ಇವತ್ತೊಂದು ಇಷ್ಟು ದೊಡ್ಡ ವೇದಿಕೆ ಆಗಿದೆ ಇಷ್ಟು ಚೆನ್ನಾಗಿ ಸರ್ಚಸ್ ಸರ್ಚ್ ಮಾಡಿದ್ದಾರೆ ಇಷ್ಟು ದೊಡ್ಡ ನಿರ್ಮಾಪಕರು ಸಿಕ್ಕಿದ್ದಾರೆ ಕುಟುಂಬ ಇದೆ ಯು ಹ್ಯಾವ್ ಫೆಂಟಾಸ್ಟಿಕ್ ಟೆಕ್ನಿಷಿಯನ್ಸ್ ಆ್ಯಂಡ್ ನನಗೆ ಐ ಐ ರೆಸ್ಪೆಕ್ಟ್ ಮಿಸ್ ದ ಕೆ ಆರ್ ನಾಟ್ ಆ್ಯಂಡ್ ಇಂಥವರೆಲ್ಲ ಇರಬೇಕಾದ್ರೆ ಈ ಒಂದು ಕ್ಷಣ ಏನಿದೆ ಪದೇ ಪದೇ ಬರ್ಬೋದು ಇನ್ನೊಂದು ಮುಹೂರ್ತ ಇನ್ನೊಂದು ಮುಹೂರ್ತ ಈ ಥರ ಸಿನಿಮಾ ಪದೇ ಪದೇ ಬರೋಲ್ಲ ಸೊ ಐ ವಿಷ್ಯೂ ಆಲ್ ದ ಬೆಸ್ಟ್ ಇದ್ರದ್ದು ಒಳ್ಳೇದು ಮಾಡಿಕೊಡಿ ಅಂತ ಹೇಳ್ತಾ ಆ್ಯಂಡ್ ಗುರು ಅವರೇ ತುಂಬ ಚೆನ್ನಾಗಿ ಮಾಡಿದ್ದೀರಿ ನೀವು ಇಷ್ಟು ದೊಡ್ಡ ಐಡಿಯಾ ಹಾಕ್ಕೊಂಡು ಐ ಮೀನ್ ಫೈವ್ ಡೇ ಶೂಟಿಂಗ್ ಅಂದರೂ ಇಟ್ ಈಸ್ ಅನ್ ಎಕ್ಸ್ಪೆನ್ಸ್ ಇಟ್ ಈಸ್ ಅನ್ ಅನ್ನೆಸೆಸರಿ ಎಕ್ಸ್ಪೆನ್ಸ್ ಬಟ್ ದೆನ್ ಅದಕ್ಕೂ ಕೂಡ ಒಂದು ಪ್ಯಾಷನ್ ಇಡಬೇಕು ಗಿರಿಯವರು ಹೇಳಿದಾಗೆ ಐ ಓನ್ಲಿ ಸಿ ವೆರಿ ಸ್ಮಾರ್ಟ್ ಪ್ರೊಡ್ಯೂಸರ್ ಆಲ್ಸೋ ಇನ್ ಯು ಆಲ್ರೆಡಿ ಪಬ್ಲಿಸೈಸಿಂಗ್ ಯೋಫೆಲ್ ಇವೆಲ್ ಬಿಫೋರ್ ಇಟ್ ಸ್ಟಾರ್ಟೆಡ್ ಅಲ್ವೇ ನಮಗೆ ಕೂರಿಸ್ಬಿಟ್ಟು ಎಷ್ಟು ಜನ ಪಿಕ್ಚರೇ ತೋರಿಸ್ಬಿಟ್ರು ಒಳ್ಳೇದಾಗ್ಲಿ ಸರ್ ನಿಮಗೂ ಅಷ್ಟೆ ಥ್ಯಾಂಕ್ ಯು ಸೊ ಮಚ್ ಫಾರ್ ವಾ ವಲ್ ಕಮ್ಯಾಂಡ್ ಇಲ್ಲಿ ಸೇರಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಆ್ಯಂಡ್ ಇತ್ತೀಚೆಗೆ ಈಗಷ್ಟೇ ಕಪ್ಪು ದಾಡಿ ಆಗಿದೆ ಮನೋಹರಿಗೆ ಸೊ

ಇವ್ರು ಹೇಳಿದ್ರು ಅದನ್ನು ಕುಡಿದ್ಬಿಟ್ಟು ಪಿಚ್ಚರ್ ನೋಡಿದ್ರು ಅಂತ ನನಗೆ ಯಾರು ಕಾಣಿಸ್ಲಿಲ್ಲ ಇವರೇ ಕಾಣ್ಸಿದ್ರು ನನಗೆ ಅವ್ರು ಹೇಳಿದ್ದು ಮನೆಗೆ ಕರ್ಕೊಂಡು ಬಂದ್ಬಿಟ್ಟು ಸರ್ ಬನ್ನಿ ಸರ್ ಈ ಅಲ್ಲಿ ತುಂಬಾ ಚೆನ್ನಾಗಿ ಹೀರೋಯಿನ್ ಬೆಳಿದಾರೋ ಎಲ್ಲನು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಸುಳ್ಳು ಅನ್ ಕರ್ಕೊಂಡ್ಬಂದಿದ್ದಾರೆ ಹೀರೋ ಇಂಟ್ರೊಡಕ್ಷನ್ ಸರ್ ತಮ್ಮ ಶಾ ಅವಕಾಶಗಳು ಬರ್ತಾ ಇರುತ್ತೆ ಅದನ್ನು ಕರೆಕ್ಟಾಗಿ ಬಳಸ್ಕೊಳ್ಳೋದು ಗೊತ್ತಿರಬೇಕು ಅಷ್ಟು ಅದೇ ಪ್ರಶ್ನೆ ನಾನು ಈ ಯಾವುದೋ ಯಾವ್ದೋ ಒಂದು ವೇದಿಕೆಯಲ್ಲಿ ಹೇಳಿದ್ದೆ ಸುದೀಪ್ ಸರ್ ಯಾವಾಗ ಬಿಗ್ ಬಾಸ್ ಅಲ್ಲಿ ವಿನ್ನರ್ ಹೊರತುಪಡಿಸಿನೋ ನೀವು ಇಂಟ್ರೊಡಕ್ಷನ್ ಕೊಡ್ತಿರಲ್ಲ ಒಂದೊಂದೇ ಕಂಟೆಸ್ಟೆಂಟ್ ಆಗ್ಲೇ ಇಡೀ ಕರ್ನಾಟಕದ ಮನೆ ಮನ ತಲುಪಿರ್ತಾರೆ ಆ ಕಂಟೆಸ್ಟೆಂಟ್ ಅಷ್ಟು ದೊಡ್ಡ ವೇದಿಕೆ ಬಿಗ್ ಬಾಸ್ ಅನ್ನುವಂಥ ವೇದಿಕೆ ಹೀರೋ ಆಗೋದಿದೆಯಲ್ಲ ಅದು ಸಾಮಾನ್ಯ ವಿಷಯ ಅಲ್ಲ ಸಾಮಾನ್ಯ ಮಾತೇ ಅಲ್ಲ ಸಿನಿಮಾದಲ್ಲಿ ಹೀರೋ ಆದ ತಕ್ಷಣ ಅದು ದೊಡ್ಡ ಜವಾಬ್ದಾರಿ ಹೆಗ್ಲ್ ಬಿಡೋದು ಒಂದು ಚಿಕ್ಕ ಕಿವಿ ಮಾತು ನಿಮ್ ಕಡೆಯಿಂದ ಕಾರ್ತಿಕ್ ಹೀರೋ ಫಸ್ಟ್ ಹೀರೋ ಹೀರೋ ಓಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಸಿನಿಮಾದ ಇಡೀ ಟೆಕ್ನಿಷಿಯನ್ಸ್ ಹಾಗೆ ತಾರಾಗಣ ಯಾರೆಲ್ಲ ಇದ್ರೆ ದಯವಿಟ್ಟು ವೇದಿಕೆ ಮೇಲೆ ಮುಕ್ಕಾಗಿ ಬರ್ಬೇಕು ಒಂದು ಫೋಟೋ ಆಪರ್ಚುನಿಟಿ ದಯವಿಟ್ಟು ಎಲ್ಲರೂ ಬನ್ನಿ ಹಾ ಸಿನಿಮಾ ತಂಡದ ಪರವಾಗಿ ಚಕ್ರವರ್ತಿ ಚಂದ್ರಚೂಡ್ ಅವ್ರಿಗೂ ಒಂದು ಧನ್ಯವಾದಗಳು ಥ್ಯಾಂಕ್ ಯು ಸರ್ ಹಾಗೆ ಈ ಸಿನಿಮಾದ ಪಿ ಆರ್ಒ ಆಗಿರುವಂತಹ ಪ್ರಮೋಷನ್ ಜವಾಬ್ದಾರಿ ತಗೊಂಡಿರುವಂತಹ ವೆಂಕಟೇಶ್ವರ್ ನಿಮಗೂ ಕೂಡ ಧನ್ಯವಾದಗಳು